ನೀಡಿದಂತೇಳಿ ನಮ್ಮೆಲ್ಲ ರೈತ ಮುಖಂಡರು ಇವತ್ತು ಈ ಒಂದು ಹೋರಾಟವನ್ನು ಇಟ್ಟಿದ್ದಾರೆ.
ಈಗ ಚಾಲು ಆತ.
ಈಗ ಕಳೆದ ಒಂದು ತಿಂಗಳಿಂದ ನಮ್ಮ ರೈತ ಬಾಂಧವರು ಈಗ ಕೊಲ್ಲಾಪುರದಲ್ಲಿ ನಿಗದಿಯಾದಂತ ಬೆಲೆ ನಮ್ಮ ಬಾಗಲಕೋಟೆಯಲ್ಲಿ ಆಗಲಿಲ್ಲ. ಕರ್ನಾಟಕದಲ್ಲಿ ಒಂದೇ ಕಾನೂನು ಅನ್ವಯ ಆಗಬೇಕಾಗಿತ್ತು, ಆದ್ರೆ ದುರದೃಷ್ಟಕರ ಆ ಒಂದು ನಿರ್ಣಯ ಆಗಿಲ್ಲ. ಇದು ಒಂದು ರೈತ ಕುಲಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ. ಅದೇ ರೀತಿಯಾಗಿ ಮೊನ್ನೆ ಮುಧೋಳದಲ್ಲಿ ನಡೆದಿರ್ತಕ್ಕಂಥ ಒಂದು ನಿರ್ಣಯ ಕೂಡ ಕೇವಲ ಮುಧೋಳ ತಾಲೂಕು ಜಮಖಂಡಿ ತಾಲೂಕಿನ ಒಂದು ಕಾರ್ಖಾನೆಗೆ ಮಾತ್ರ ಆ ಒಂದು ನಿರ್ಣಯ ಸೀಮಿತವಾಗಿದೆ. ಆದ್ರಿಂದ ಜಮಖಂಡಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸಾಯಿಪ್ರಿಯ ಶುಗರ್ಸ್ ಮತ್ತು ಜಮಖಂಡಿ ಶುಗರ್ಸ್ ಎರಡು ಕಾರ್ಖಾನೆಗಳು ನಮ್ಮ ರೈತ ಮುಖಂಡರಿಗೆ ಒಂದು ಮುಚ್ಚಳಿಕೆ ಪತ್ರವನ್ನು ನೀಡಿ ನಿಗದಿತ ಒಂದು 3200 ಏನು ಘೋಷಣೆ ಮಾಡಿದ್ದಾರೆ, ಅದು ಮತ್ತು ಸರ್ಕಾರದಿಂದ ಕೊಡ್ತಕ್ಕಂಥ 50 ರೂಪಾಯಿ ಮತ್ತು ಕಾರ್ಖಾನೆಯವರು ಕೊಡ್ತಕ್ಕಂಥ 50 ರೂಪಾಯಿ ಸೇರಿ ಒಟ್ಟು 3300 ರೂಪಾಯಿ ನಿಗದಿ ಮಾಡಿ ರೈತ ಮುಖಂಡರಿಗೆ ಮುಚ್ಚಳಿಕೆ ಪತ್ರವನ್ನು ನೀಡಿ ಕಾರ್ಖಾನೆಯನ್ನು ಆರಂಭಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲ ರೈತ ಮುಖಂಡರ ಪರವಾಗಿ ಅವರಿಗೆಲ್ಲ ಆಗ್ರಹ ಮಾಡ್ತೀನಿ. ಬೇಗ ಇವತ್ತನೇ ನಾವು ಮಾನ್ಯ ಉಪವಿಭಾಗಾಧಿಕಾರಿಗಳ ಮುಖಾಂತರ ಈ ಒಂದು ಮನವಿಯನ್ನು ಜಿಲ್ಲಾಧಿಕಾರಿ ಹಾಗೂ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸುವಂತ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ ಅಂತೇಳಿ ನನ್ನೆರಡು ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ.
ಧನ್ಯವಾದಗಳು ಪರಶುರಾಮ್ ಮೆಸ್ನಾಳ್ ಅವರಿಗೆ. ಈ ರೈತ ಹೋರಾಟವನ್ನ ಕುರಿತು ಗುರು ಸಾಬ ಹೇಳ್ತಾರ ಅವರು. ಸರ್, ತಾವು ಮಾತಾಡ್ಬೇಕಾಗಿ ವಿನಂತಿ.
ಇವತ್ತಿನ
ಭಾರತ್ ಮಾತಾ ಕಿ ರೈತ ಹೋರಾಟಗಾರರಿಗೆ.
ಕಬ್ಬಿಗೆ ಸೂಕ್ತವಾದ ಬೆಲೆಯನ್ನು ಕೊಡಬೇಕಂತೇಳಿ ಸುಮಾರು 15 ದಿವಸಗಳ ಹಿಂದೆ ಇದೇ ವೇದಿಕೆಯ ಮುಖಾಂತರ ನಾವೊಂದು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಂಡು ಇಲ್ಲೊಂದು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ. ಸಾಕಷ್ಟು ಅದು ಗುರ್ಲಾಪ್ ಹಿಡ್ಕೊಂಡು ಮುಧೋಳು ಇಲ್ಲಿಂದ ಇಂಡಿ ಬೀದರ್ ತನಕ ಒಂದು ಹೋರಾಟ ಆಗಿ ನಮ್ಮೆಲ್ಲ ರೈತರ ಬೇಡಿಕೆ ಏನಿತ್ತಪ್ಪ ಅಂದ್ರ, ರೈತರು ಒಂದೇ ತರ ಕಬ್ಬ ಬೆಳೆದಿದೆ, ರಾಜ್ಯದಲ್ಲಿರುವಂತಹ ಒಂದೇ ನ್ಯಾಯ ಒಂದೇ ಬೆಲೆ ಸಿಗಬೇಕಂತೇಳಿ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳನ್ನ ನಾವು ಗಮನ ಸೆಳೆದಿದ್ದೀವಿ.
ಎಲ್ಲಾರು ನಡ್ದೇನ್ರಿ ನೀವು.
ಇವತ್ತು ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಏನೋ ಒಂದು ಬೆಲೆಯನ್ನು ಕೊಟ್ಟು ತಾತ್ಕಾಲಿಕ ಸಮಾಧಾನ ಕೂಡ ಕೊಟ್ಟಿದ್ರು ನಮಗೆ. ಅದಕ್ಕೆ ಕೂಡ ನಾವೊಂದು ಸರ್ಕಾರಕ್ಕೆ ಬೆಲೆ ಕೊಟ್ಟು ಅದಕ್ಕೆ ಒಪ್ಪುವಂತ ನಮ್ಮ ರೈತರ ದೊಡ್ಡ ಮನಸ್ಸು ಮಾಡಿ ಒಪ್ಪುವಂತ ಕೆಲಸ ಮಾಡಿದ್ರು. ಅದರಲ್ಲಿ ತಾರತಮ್ಯ ಏನಪ್ಪ ಅಂದ್ರೆ ರಿಕ್ವೈರಿ ಮತ್ತು ರಿಕ್ವೈರಿ ಅದನ್ನು ಹೊರದಾಡಿಸಿ ಮತ್ತೆ ನಮ್ಮ ರೈತರು ಬೀದಿಗಿಳಿದಾಗ ಅದಕ್ಕೆ ಒಂದು ಸೂಕ್ತವಾದ ಬೆಲೆ ನಮಗೆ ಈ ರೀತಿ ಕೊಡ್ಬೇಕಂತಂದಾಗ ಒಟ್ಟಾರೆ ಅದು ರಿಕ್ವೈರಿ ಇಲ್ಲದೆ 3300 ಕೊಡ್ಬೇಕಂತೇಳಿ ಬೇಡಿಕೆ ಇಟ್ಟಾಗ ಕಾರ್ಖಾನೆಯವರು 3250, ಸರ್ಕಾರ 50 ಸೇರಿಕೊಂಡು ಎರಡು ಕಂತಾಗಿ ನಮ್ಮ ರೈತರಿಗೆ ಕೊಡ್ತೀವಂತ ಒಂದು ಆಶ್ವಾಸನೆ ಬಂತು. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರ ಜಿಲ್ಲೆಯಲ್ಲಿ ಇರುವಂತ ಫ್ಯಾಕ್ಟರಿಗಳು ಎಲ್ಲರೂ ಒತ್ತಾಡಿದ ಮುಚ್ಚಳಿಕೆ ಬರ್ಕೊಟ್ರ, ನಾವು 3300 ಕೊಡ್ತೀವಿ, ರೈತರು ನಮಗೆ ಒಂದು ಉತ್ತಮವಾದ ಕಬ್ಬನ್ನು ಸಾಗಾಣಿಕೆ ಮಾಡಿರ್ತೇವೆ. ಆ ನಿಟ್ಟಿನೊಳಗ ಇವತ್ತು ದಿವ್ಸ ಏನಾಗ್ತಪ್ಪ ಅಂದ್ರ, ಇದೇ ನಮ್ ಜಮಖಂಡಿ ತಾಲೂಕ್ ನನಗೆ ಸಂಶಯ ಬರತೈತಿ, ಇದೇನ ಮಹಾರಾಷ್ಟ್ರ ತಾಲೂಕದಾಗ ಐತೆ, ಜಿಲ್ಲಾದಾಗ ಐತಿ ಹೇಳಿ. ಯಾಕಂದ್ರೆ ಕರ್ನಾಟಕ ಸರ್ಕಾರ ಆದೇಶನ ಪಾಲಿಸುವಂತ ಕಾರ್ಖಾನೆಗಳು ಈ ಜಮಖಂಡಿ ಶುಗರ್ಸ್ ಆಗಿರ್ಬೋದು, ಸಾಯಿಪ್ರಿಯ ಆಗಿರ್ಬೋದು. ಅವ್ರ ನಾನು ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ನೀವು ಯಾವತ್ತೂ ನಮ್ಮ ರೈತರ ಒಡನೆ ಇದ್ದವ್ರು, ರೈತರ ಬದುಕಿ ಕಟ್ಟಿಕೊಟ್ಟವ್ರು ನೀವೇ ಹೇಳ್ಕೊಳ್ಳಾಗ ಇವತ್ತು ನೀವೇ ಹಿಂದೆ ಹೋದ್ರೆ ನಮ್ಗೆ ಆಶ್ಚರ್ಯ ಆಕೈತಿ. ಯಾಕಂದ್ರೆ ಜನರಿಗೆ ಒಂದು ಸಂಶಯಾಸ್ಪದ ಆಗೈತಿದ, ಇಲ್ಲಿ ತನಕ ನಮ್ಗೆ ಏನೇನ್ ಮಾಡಿರಪ್ಪ ಇವರು, ಇವತ್ತು ಸರ್ಕಾರ ಆದೇಶನೂ ಪಾಲಿಸಾಕ್ತಾ ಇಲ್ಲ ಅಂದ್ರ ಹಿಂದೆ ಒಂದ್ ಮಾತು ಹೇಳ್ತಿದ್ರು ಇವ್ರ, ಯಾರು ಏನ್ ಕೊಡ್ತಾರ ಅಂತ ಕೊಡ್ತೇವೆ ಅಂತೇಳಿ. ಇವತ್ತು ಎಲ್ಲಾರು ಕೊಡಾಕ್ ತಯಾರಾದ್ರು ಇವ್ರು ಕೊಡಾಕ್ ಒಪ್ಕೊಳಕ್ ತಯಾರಿಲ್ಲ ಅಂದ್ರ ಇವತ್ತು ದುರ್ದೈವ ನಮ್ಮ ಈ ಜಮಖಂಡಿ ರೈತರದ. ಇವತ್ ನೋಡ್ರಿ, ಬೀದರ, ಗುಲ್ಬರ್ಗ, ಸಿಂದಗಿ ಹಿಂದಿ ಏನಾಕಿತ್ತಂದ್ರ ಅಲ್ಲಿ ಕೇವಲ 26 ರೂಪಾಯಿ ಕೊಡ್ತೀವಿ ಟನ್ನಿಗೆ. ಅವ್ರಿಗೆ ಒಂದು ದೊಡ್ಡ ಇವತ್ತು ಸಾಧನೆ ಏನಪ್ಪಾ ಅಂದ್ರ ಈ ಹೋರಾಟದಿಂದ 3150 ಪ್ಲಸ್ 100 ಅಂದ್ರ 3250 ರೂಪಾಯಿ ಅವ್ರಿಗೆ ಆ ರೈತರಿಗೆ ಸಿಗ್ತ. ಆ ನಿಟ್ಟಿನೊಳಗೆ ನಮ್ಮ ರಿಕವರಿ ಬರುವಂತ ಕಬ್ಬಿಗೆ ಇವತ್ತು ಬೆಲೆ ಕೊಡಂಗಿಲ್ಲ ಅಂದ್ರ ಇವತ್ತು ತಾತ್ಕಾಲಿಕ ಹೇಳ್ಬೋದು, ನಮ್ಮ ರೈತರು ಬಂದಾರಿ ಕಬ್ಬ ಕೊಡ್ತೀವಿ, ಪ್ಯಾಕಿಂಗ್ ಚಾಲು ಮಾಡ್ತೇವೆ. ನಾನು ನಿಮಗೊಂದು ಕೇಳಕ್ ಇಷ್ಟಪಡ್ತೀನಿ, ಇನ್ನೊಂದು 15 ದಿವಸ ಅಷ್ಟೇ ನಿಮಗೆ 15 ದಿನ ಗೊತ್ತಾಗತ್ತೆ ರೈತರು ಎಷ್ಟು ಕಬ್ಬ ಕೊಡ್ತಾರಂದ. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ಏನೋ ಬೇರೆ ಬೆಳೆ ಮಾಡ್ಬೇಕಂತೇಳಿ ಎಲ್ಲಾರು ಹೋಲ್ ಪಾತ್ 15 ದಿವಸ ಕಳಿಸ್ತಾರ. ಆಮೇಲೆ ಪ್ಯಾಕಿಂಗ್ ನಡೆದು ಸಮಸ್ಯೆ ಆಕೈತಿ ಕೊಡ್ಸೋದ. ಇಲ್ಲಿ ನಾವು ನಮ್ಮ ಬೇಡಿಕೆ ಏನಪ್ಪಾ ಅಂದ್ರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ ಮತ್ತು ಮಾನ್ಯ ಉಪವಿಭಾಗ ಅಧಿಕಾರಿಗಳ ಮುಖಾಂತರ ಈ DC ಅವ್ರಿಗೆ ಕೂಡ ಮನವಿ ಮಾಡಿದ್ದೆವು. ಇಲ್ಲಿ ಎಲ್ಲರಿಗೂ ಒಂದೇ ಬೆಲೆ ಸಿಗ್ಬೇಕು, ಎಲ್ಲರೂ ಮುಚ್ಚಳಿಕೆ ಮಾಡಿಕೊಡ್ಬೇಕಿತ್ತೇಳಿ. ಇಲ್ಲಿ ಮುಚ್ಚಳಿಕೆ ಮಾಡಿಕೊಡ್ಲಿಲ್ಲ, ಆದೇಶನೂ ಆಗಿಲ್ಲ, ಕಾರ್ಖಾನೆ ಚಾಲು ಅದು ಇರ್ಲಿ. ನಾವು ಕಾರ್ಖಾನೆ ಚಾಲು ಮಾಡಕ್ ಯಾವತ್ತೂ ಆತಂಕ ಮಾಡೋದಿಲ್ಲ, ಆ ರೈತರ ಮನಸ್ಸು ಇಲ್ಲ ನಮ್ಮಲ್ಲಿ. ನಮ್ ಕಬ್ಬು ಹೋಗ್ಲಿ, ಆ ಆದೇಶ ಮಾಡಿದಂತ ಬೆಲೆಯನ್ನ ಕೂಡ ಕೊಡ್ಲಾಕ್ ಮುಂದಾಗಬೇಕಿಲ್ಲ. ಇವತ್ತು ನಾವು ಏನೋ ಒಂದ್ ಮತ್ತೆ ಇದೇ ರೀತಿ ಆದ್ರೆ ಮುಂದೆ ನಮಗ ಸಂಶಯಾಸ್ಪದ ಆತಿ. 3000 ಕೊಡ್ತಾರೋ, ಏನ್ 3100 ಕೊಡ್ತಾರೋ, ಮತ್ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿ ಮನವಿ ಕೂಡ ಕೊಟ್ಟಿದ್ದೀವಿ. ಇದೇ ನಮ್ಮ ಆತ್ಮೀಯ ಹೇಳ್ರ ಜಿಲ್ಲಾ ಉಸ್ತುವಾರಿಗಳು ಜಮಖಂಡಿ ಸಂಬಂಧ ಇಲ್ಲ, ಅದ್ ನೀವೇ ಮಾಡ್ಕೊಡ್ತೀರಿ. ಜಮಖಂಡಿ ಸಂಬಂಧ ಇಲ್ಲ, ಮುಧೋಳ ಸಂಬಂಧ ಇಲ್ಲ ಅಂದ್ರೆ ಉಸ್ತುವಾರಿ ಯಾಕೆ ಮಾಡ್ತಾರೆ ನಮ್ಗೆ ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಾವು ಪ್ರತಿಯಾವ ಬರ್ದಿಲ್ಲ. ಇವತ್ತು ಸರ್ಕಾರ ಹೆಂಗ ಯಾರ್ಯಾರು ಎಲ್ಲಿ ಅಧಿಕಾರ ಇರ್ತದೆ ನಮ್ಗ. ಆ ಒಂದು ನಿಟ್ಟಿನೊಳಗ ಈ ಕಾರ್ಖಾನೆ ಮಾಲೀಕ ನಾನು ಹೇಳಕ್ ಇಷ್ಟಪಡ್ತೀನಿ, ನೀವು ಯಾವತ್ತೂ ರೈತರ ಕುಲದ ಕೂಡ ಇದ್ದವರು. ಈ ಕಾರ್ಖಾನೆ ಮುಖ್ಯವಾಗಿ ನಮ್ ಜಮಖಂಡಿ ಶುಗರ್ಸ್ ಆಗಿರ್ಬೋದು, ಸಾಯಿಪ್ರಿ ಆಗಿರ್ಬೋದು, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಅನ್ನೋರು. ಇವತ್ತು ರೈತರನ್ನ ಬಿಟ್ಟ ಬೇರೆ ಯಾರೋ ಕರ್ಕೊಂಡ್ಬಂದ್ ಮೊನ್ನೆ ಒಂದು ವಿಡಿಯೋ ನೋಡಿದ್ವಿ ನಾವು, ಯಾರೋ ಬಡಗಿ ಪಡಿಗೆ ಅವೆಲ್ಲ ಏನಾಗುದ್ರಿ? ಆ ಬಡಗಿ ಇಟ್ಕೊಂಡು ಇವತ್ತು ತಾಲೂಕಾಡ ಕೆಲಸ ಮಾಡ್ಬೇಕಾಗಿತ್ತು. ಇವತ್ತು ಎಲ್ಲೇ ಒಂದ್ ಕಡೆ ಅವ್ರೊಂದ್ ಕಡೆ ತೋರಿಸಿ ಇನ್ನೊಂದ್ ಕಡೆ ಗ್ರೂಪ್, ನಾಳೆ ನಮ್ಮ ಮನೆಗೆ ಸಾಲ ಕೇಳಕ್ ಯಾರು ಬಂದ್ರಂದ್ರ ನಾವು ಬಡಗಿ ಕುಡುಗೋಲಕ್ ತುನಿಕ್ತಾರೆ ಏನಾಗುದ?
ಅವಾಗ ನೀವೇ ಬರ್ತೀರಿ, ಏ ಹಿಂಗ ಹಂಗಾಗಪ್ಪ ಅಂತೇಳಿ. ನಾವು ಅಂತ ಕುಲದವ್ರಲ್ಲ, ನಾವು ಕೊಟ್ಟಿ ಸಾಲ ಕೊಡ್ಬೇಕು, ಮಾತು ಕೊಟ್ಟ ನಡ್ಕೋಬೇಕನ್ನುವಂತ ಕುಲ ನಮ್ದು. ಆ ನಿಟ್ಟಿನೊಳಗ ಅಂತ ಕೆಲ ಆಸ್ಪತ್ರೆ ಕೊಡಬಾರ್ದು, ಅದರಿಂದ ಏನ್ ಆಗಂಗಿಲ್ಲ. ನೀವು ಬಡಿಗೆ ಕುಡುಗೋಲ ಕೊಟ್ಟು ಹಿಡ್ಕೊಂಡ್ರೆ ಮಾನವೀಯತೆಯಿಂದ ಮಾತುಕತೆಯಿಂದ ಏನ್ ಬೇಕಾದ್ರೆ ಬಗೆಹರಿಸಬಹುದು. ನಾವು ಹಂಗನ್ನು ಕೊಡ್ಬೋದು, ನೀವು ನಮ್ಗೆ 4,000 ರೇಟ್ ಕೊಡ್ಬೋದು, ಅದಕ್ಕೆಲ್ಲ ನಾವು ಒಪ್ಪಿರ್ತೀವಿ. ಅಂತ ಕೆಲಸಕ್ಕೆ ನಾವು ತಾವೆಲ್ಲ ದುಸ್ಸಾಹಸ ಕೈ ಹಾಕಬಾರ್ದು ಅನ್ನುವಂತ ಮಾತನ್ನು ಕೂಡ ಕಿವಿ ಮಾತು ಹೇಳ್ತಾ, ಇವತ್ತು ನಾವೇನು ಇಲ್ಲಿ ಬಂದಂತ ರೈತರಿದ್ದೀವಿ, ನಮಗ್ ಬೇಕಾಗಿದ್ದೀಪ್ಪ 3300 ರೇಟ್ ನಮ್ ಕಬ್ಬಿಗೆ ಫಿಕ್ಸ್ ಆಗ್ಬೇಕು. ಜೊತೆಗೆ ಏನು ಸರ್ಕಾರ ಮಾಡಿದಂತ ಆದೇಶ ಇಲ್ಲ, ಅದು 50 ರೂಪಾಯಿ ಆಮೇಲೆ ಕೊಡ್ತಾರಲ್ಲ, ಅದು ಬಂದಾಗ ಕೊಡ್ಲಿ ಅವ್ರು. ಅದರ ಪ್ರಕಾರ ಎರಡು ಕಾರ್ಖಾನೆ ಮಾಲೀಕರು ಮುಚ್ಚಾಕಿ ಬಾರ್ದು. ಈ ರೈತರು ನಮ್ಮ ರೂಪಾಯಿ ನೀವು ಕೂಡ ಕಬ್ಬನೆ ಬೆಳಿತೀರಿ, ನಮ್ಮ ಕಬ್ಬನ ನಮ್ಮ ಕಾರ್ಖಾನೆ ಕೂಡ ಕಬ್ಬನ ನೀಡ್ತೈತೆ ಅನ್ನುವಂತ ವಿಶ್ವಾಸ ಇಟ್ಕೊಂಡು ನಮ್ಗೆ ಬೆಲೆ ಕೊಡಕ್ ಮುಂದಾಗಬೇಕು. ನಾವೇನು ಗೊಂಜಾಳ ಕಣಿಕೆ ಕಳ್ಸಂಗಿಲ್ಲ ಕಾರ್ಖಾನೆಗಳಿಗೆ. ಆ ನಿಟ್ಟಿನೊಳಗ ಇವತ್ತು ಬಹಳಷ್ಟು ಹೋರಾಟಗಳು ಮಾಡಿ ಇಡೀ ರಾಜ್ಯದ ಒಂದು ಸಮಸ್ಯೆ ಬಗೆಹರಿದಾಗ ಈ ಜಮಖಂಡಿ ಒಂದು ಡಿಫರೆಂಟ್ ಅಂದಾಗ ನಾನು ಹೇಳಿಲ್ಲ, ಇದು ಜತ್ ತಾಲೂಕಿನಾಗ ಇರ್ಬೇಕಂತ ಸಾಧ್ಯತೆ. ನಾವು ಕಾಗದ ತೆಗೆದು ನೋಡ್ಬೇಕು, ಯಾಕಂದ್ರೆ ಜಮಖಂಡಿ ಸರ್ಕಾರ ಹಿಂದಿನ ಕಾಲದಾಗ ಮಹಾರಾಷ್ಟ್ರದಾಗ ಇದ್ದದ್ದು. ಹಂಗೇನಾರ ನಮ್ಮ ಉಸ್ತುವಾರಿ ಸಚಿವರು ಇಲ್ಲಿ ಕಾರ್ಖಾನೆ ಮಾಲೀಕರು ಇದಪ್ಪ ಇದು ಕರ್ನಾಟಕ ರಾಜ್ಯ ಸಂಬಂಧ ಪಡೆಯಂಗಿಲ್ಲ, ಇದು ರೇಟ್ ಬೇರೆ ಆಗತ್ತೆ ಅನ್ನುವಂತ ಏನು ದಾಖಲಾತಿ ಕೊಟ್ರಂದ್ರೆ ಅವಾಗ ನಾವು ನೋಡ್ಕೋತೀವಿ. ಮಹಾರಾಷ್ಟ್ರದಾಗ ಹೋದ್ರೆ ತೊಂದ್ರೆ ಇಲ್ಲ ನಮಗೆ, ಅಲ್ಲಿ 3400 ಕೊಡತ್ತಾರ, ಮತ್ತೊಂದು ರೂಪಾಯಿ ಜಾಸ್ತಿ ಬರ್ತೈತಿ. ಆ ನಿಟ್ಟಿನೊಳಗ ಇವತ್ತು ನಾವು ಒತ್ತಾಯ ಇಷ್ಟ ಮಾಡೋದಂದ್ರ ನಿಮಗೆ ನಾವು ವೈಯಕ್ತಿಕ ಏನೂ ಇಲ್ಲ. ನಮ್ಮ ಕಬ್ಬಿನ ಬೆಳೆಗಳು ಬೆಳೆದಂತ ಬೆಳೆಗಳು ಸುಮಾರು ವರ್ಷಗಳಿಂದ ಯಾವುದೇ ಬೆಳೆಗಳ ಬೆಲೆನೇ ಇಲ್ಲ. ಆ ನಿಟ್ಟಿನೊಳಗ ನಿಮಗಿಷ್ಟ ನಾವು ಹೇಳೋದಂದ್ರ ನೀವು 28 ರೂಪಾಯಿಗೆ ಸಕ್ರಿ ಮಾರುವ ಕೂಡ 3,000 ಕೊಟ್ರಿ, ಇವತ್ತು 48 ರೂಪಾಯಿಗೆ ಸಕ್ರಿ ಮಾರ 3,000 ರೂಪಾಯಿ ಕೊಡಕ ವಿಚಾರ ಮಾಡತ್ತೀರಿ. ಹಾಗಾಗಿ ನೀವು ರೈತರನ್ನ ಬಹಳ ಶೋಷಣೆ ಮಾಡಕತ್ತೀರಿ, ಇದು ಒಳ್ಳೇದಲ್ಲ ಅನ್ನುವಂತ ಮಾತನ್ನ ಹೇಳಿ ಈಗಾಗಲೇ ಏನ್ ಸಾಕಷ್ಟು ನಮ್ಮ ಆತ್ಮೀಯರು ಹೇಳ್ಯಾರ. ಈಗ ಕಳೆದ ಏನೊಂದು ವಾರಗಳಿಂದ ಬೇಡಿಕೆ ಇತ್ತು, ಎಲ್ಲಾ ಕಾರ್ಖಾನೆಯವರು ಹಳೆ ಬಾಕಿಗಳು, ಅದು ತೋರ್ಣಿ ಆಗಿರ್ಬೋದು, ಫ್ಯಾಕ್ಟರಿ ಆಗಿರ್ಬೋದು, ರೈತನಾಗಿರ್ಬೋದು, ಏನು 18, 19, 20, 23 ಅವೆಲ್ಲ ಏನ್ ಬಾಕಿ ಅದಾವೆಲ್ಲ ಕೊಟ್ಟ ಕಾರ್ಖಾನೆ ಚಾಲೂ ಮಾಡಕ ಮುಚ್ಚಕ್ ಬರ್ಕೊಟ್ಟಾರ. ಇವತ್ತು ನಮ್ಮ ಕಾರ್ಖಾನೆಗಳು ಹಿಂದಿನ ಬಾಕಿನ ನಮ್ಗೆ ಗೊತ್ತಿಲ್ಲ, ಮುಂದೆ ಕೊಡುವಂತ ಮನಸ್ಸಿಲ್ಲಂದ್ರ ಇದು ಏನ್ ದುರ್ದೈವ ನಮ್ದು ಅನ್ನಕ ನಮ್ಗೆ ಅರ್ಥ ಆಗಲ್ದು. ಅದಕ್ಕೆ ತಮಗೂ ಕೂಡ ಒಂದು ಒಳ್ಳೆಯ ದೇವ್ರ ಮನಸ್ಸು ಕೊಡ್ಲಿ. ನಾವು ನಿಮ್ ಜೊತೆಗೆ ಇದ್ದವ್ರು ಯಾವತ್ತು ನಮ್ಮ ಕಬ್ಬಿನ ಬೆಲೆ ಕೊಟ್ರೆ ಮತ್ ನಾವು ಹುರುಪಿರ್ತೀವ. ನಿಮ್ ಕಾರ್ಖಾನೆ ಹೆಚ್ಚಿಗೆ ಬೆಳೆ ಅಂತ ಒಂದು ಆಶ್ವಾಸನೆ, ಒಂದು ವಿಶ್ವಾಸ ಇಟ್ಕೊತೀವಿ. ಈ ಒಂದು ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ಬೇಕು. ಏನೇ ಆಗ್ಲಿ ಇವತ್ ನಮ್ಮ ಏನ ಉಪವಿಭಾಗಾಧಿಕಾರಿಗಳಿಂದ ನಾವೇನು ಮನಿ ಕೊಡಕ್ ಬಂದೀವಿ, ಒಂದು 3 ದಿವಸ ಟೈಮ್ ಕೊಡೋಣ್ರಿ. ಅಟ್ರೋ ನಮ್ ಕೂಡ ಏನ್ ಇವತ್ತ ಘೋಷಣೆ ಆಗತ್ತೆ, 2 3 ಘೋಷಣೆ ಮಾಡ್ತಾರೋ, ಇವತ್ತ ಘೋಷಣೆ ಆಗ್ಬೇಕು ಎರಡು ಕಾರ್ಖಾನೆಗಳು. ಯಾಕಂದ್ರೆ ರೈತರ ಬೇಡಿಕೆ ಐತಿ. ಸುಮ್ಮನೆ ಅಲ್ಲಿ ಹೋಗಿ 4 ಮಂದಿ ಫ್ಯಾಕ್ಟರಿ ಚಾಲು ಮಾಡಂತೆಲ್ಲ ನೋಡಿ ನಾವು 2003 ನೋಡಿ ಬಹಳಷ್ಟು ಜನ ಕಬ್ಬು ಹಂಗ ಹೋಗಿ ಅಂದವ್ರ ಇವತ್ ಕಬ್ಬು ಇಲ್ಲ, ಅಲ್ಲಿ ಹಾಯಂಗೂ ಇಲ್ಲ ಅವ್ರು. ಯಾಕೆ ಅವ್ರು ಕುಲಿಗೇಡ್ಸಕ್ ಬಂದಿರ್ತಾರ, ಅಂತ ಬೆಲೆ ಕುಲಿಗೇಡಿ ತೋಡ ಕುಲ ಎಲ್ಲ ಕೆಡ್ಸೋದು ಬೇಡ. ಆ ನಿಟ್ಟಿನೊಳಗ ಈ ಕಾರ್ಖಾನೆಗಳು ಆದಷ್ಟು ಬೇಗ ರೈತರ ಪರವಾಗಿರ್ಬೇಕು. ಸರ್ಕಾರ ಕೂಡ ರೈತರಿಗೆ ಸ್ಪಂದಿಸಿ ಈ ಬೆಲೆಯನ್ನ ಕೊಡ್ಲಿಕ್ಕೆ ನಾವೆಲ್ಲರೂ ಮುಂದಾಳ ವಹಿಸ್ಬೇಕು ಅನ್ನುವಂತ ಮಾತು ಹೇಳಿ ನಾನು ಎರಡು ಮಾತು ಕೊಡ್ತೀನಿ. ಜೈ ಹಿಂದ್, ಜೈ ಕಬ್ಬು ಬೆಳೆಗಾರ.
ಅವರಿಗೆ ಧನ್ಯವಾದಗಳು. ಈ ರೈತ ಹೋರಾಟವನ್ನು ಕುರಿತು ಶ್ರೀಶೈಲ ದೇಸಾಯಿ ಅವರು,
ಮಕ್ಕಳು ಬರ್ಬೇಕಾ ಬರಲ್ಲ ಬರ್ರಿ.
ಬಸವರಾಜ್ ಬಿರಾದಾರ್, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿರುವಂತಹ ಬಸವರಾಜ್ ಬಿರಾದಾರ್ ಅವರು.
ಬರ್ರಿ, ಕೆಳಗೆ ಬರ್ರಿ.
ಇದನ್ನ ಮಾಡಿ ರೀಲ್ ತೆಗೆದ್ರಿ ನೀವು.
ಭಾರತ್ ಮಾತಾ ಕಿ! ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಏ ಮಾತಾಡ್ರಿ, ಮಾತಾಡ್ರಿ, ನೀವು ಮಾತಾಡ್ರಿ.
ಒಂದು ತಿಂಗಳ ಪರ್ಯಂತರ ಒಂದು ರೈತರ ಬೆಂಬಲವನ್ನು ನಿಗದಿ ಮಾಡಲಿಕ್ಕೆ ಹೋರಾಟವನ್ನು ನಡೆಸ್ತಕ್ಕಂಥ ರೈತ ಸಂಘಟನೆಗಳಿರ್ಬೋದು, ಹಸಿರು ಸೇನೆಗಳಿರ್ಬೋದು, ಇವತ್ತು ಕೃಷ್ಣಾ ತೀರ ರೈತ ಸಂಘ, ಕಬ್ಬು ರೈತ ಸಂಘ ಇರ್ಬೋದು, ಇರ್ತಕ್ಕಂಥ ರೈತ ಹೋರಾಟಗಾರರು ಇವತ್ತು ಒಂದು ತಿಂಗಳ ಪರ್ಯಂತರ ತಮ್ಮ ಹೋರಾಟವನ್ನ ಕಬ್ಬಿನ ಬೆಲೆ ನಿಗದಿ ಮಾಡಲಿಕ್ಕೆ ಜೀವನ ಒಂದು ತಿಂಗಳ ಪರ್ಯಂತ ಹೋರಾಟವನ್ನು ಮಾಡಿದರು.
ತಳಕ್ ತಳಕ್.
ಅದರ ಪ್ರಯುಕ್ತವಾಗಿ ಮೊನ್ನೆ ಬೆಳಗಾವಿ ಜಿಲ್ಲೆಯ ಎಲ್ಲ ಕಾರ್ಖಾನೆಗಳ ಕಬ್ಬಿನ ಬೆಲ್ಲವನ್ನು ನಿಗದಿ ಮಾಡಿ ಆ ಫ್ಯಾಕ್ಟರಿಯಿಂದ ಮುಚ್ಚಳಿಕೆ ಪತ್ರವನ್ನು ಬರ್ಸ್ಕೊಂಡು ಫ್ಯಾಕ್ಟರಿ ಚಾಲೂ ಮಾಡ್ಯಾರ. ನಮ್ಮಲ್ಲಿ ಯಾಕೆ ಕೂಡಿಪ್ಪ ಅಂದ್ರ ಇವತ್ತು ಜಮಖಂಡಿ ತಾಲೂಕಿನಲ್ಲಿ ಎರಡು ಫ್ಯಾಕ್ಟರಿ, ಒಂದು ಸಾಯಿಪ್ರಿಯ, ಇನ್ನೊಂದು ಜಮಖಂಡಿ ಶುಗರ್. ಈ ಎರಡು ಫ್ಯಾಕ್ಟರಿಗಳು ಇವತ್ತು ಮುಚ್ಚಳಿಕೆ ಪತ್ರ ಸರ್ಕಾರಕ್ಕೆ ಬರೆದು ಕೊಟ್ಟಿಲ್ಲ. ಇವತ್ತು 33 ರೂಪಾಯಿ ನಾವು ಕೊಡ್ತೀವಿ ಅಂತ ಬರೆದು ಕೊಟ್ಟಿಲ್ಲ, ಮತ್ತೆ ಹಿಂದಿನ ಬಾಕಿಯನ್ನ ನಾವು ಕೊಡ್ತೀವಿ ಅಂತ ಬರೆದು ಕೊಟ್ಟಿಲ್ಲ. ಮತ್ತ ಇಲ್ಲಿ ಕಬ್ಬು ಕಟಾವು ಮಾಡಿದಂತ ಎಲ್ಲ ಇವತ್ತು ಗ್ಯಾಂಗ್ ಇರ್ಬೋದು, ಗ್ಯಾಂಗಿಗೆ ಕೂಡ ಹಿಂದಿನ ಒಂದು ಬಿಲ್ಲನ್ನ ಅಲ್ಲೇ ಇಟ್ಕೊಂಡು ಕೂತಾರ. ಆದ ಕಾರಣ ಈ ರೈತರು ಇವತ್ತು ಕೂಡಿದ ಉದ್ದೇಶ ಅಂದ್ರ ನಮ್ಗ ಇವತ್ತಿನ ದಿನ ನಮ್ಗೆ ಮುಚ್ಚಳಿಕೆ ಪತ್ರವನ್ನು ಬರೆದು ಕೊಡಬೇಕು, ಹಿಂದಿನ ಬಾಕಿ ಬಿಲ್ಲವನ್ನ ಇವತ್ತಿಗೆ ನಮ್ಗೆ ರೆಡಿ ಮಾಡಿ ಕೊಡ್ಬೇಕಂತ ವಿನಂತಿಯನ್ನು ಮಾಡ್ಕೊಂಡು ಬಂದೀವಿ. ಆದ ಕಾರಣ AC madam ಅವರ ನಾವೊಂದು ಮನವಿ ಮಾಡ್ಕೋತೀವಿ. ಇವತ್ತು ಸದ್ಯ ಆ ಫ್ಯಾಕ್ಟರಿ ಮಾಲೀಕರಿಗೆ ಮಾತಾಡಿ ಒಂದು ರೈತರಿಗೆ ಒಂದು ಬೆಂಬಲ ಬೆಲೆ ನಿಗದಿ ಮಾಡಿ ಆ ಮುಚ್ಚಳಿಕೆ ಪತ್ರವನ್ನು ಬರೆಸಿಕೊಂಡು ಹಿಂದಿನ ಬಿಲ್ಲನ ಬಾಕಿ ಹಣವನ್ನ ವಸೂಲಿ ಮಾಡಿಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಒಂದು ಈ ಕಾರ್ಯಕ್ರಮಕ್ಕೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತರಿಗೆ ವಂದಿಸಿ ನಾನು ಯಾರ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿರ್ದೇಶನ ನೀಡಿದ ಬಸವರಾಜ್ ಬಿರಾದಾರ್ ಅವರಿಗೆ ಧನ್ಯವಾದಗಳು. ರೈತ ಹೋರಾಟ ಮುಖಂಡರಾಗಿರ್ತಕ್ಕಂಥ ರಾಜು ನಲಾಪ್ ಅವರು ಒಂದೆರಡು
ಮಾತು ಬೇಡ್ರಿ ಈಗ. ಸ್ವಲ್ಪ ಕೆಳಗೆ.
ಬೋಲೋ ಭಾರತ್ ಮಾತಾ ಕಿ.
ಈಗ ಮೇಡಮ್ ಅವ್ರು ಬಂದಿದ್ದು ತಾವೆಲ್ಲ ನೋಡಿರಿ, ನಾವು ಭಾಳ ಮಾತಾಡುವಂಥದ್ದು ಏನಿಲ್ಲ. ಈ ಜಮಖಂಡಿ ತಾಲೂಕಿನಲ್ಲೂ ಎರಡು ಫ್ಯಾಕ್ಟ್ರಿಗಳೇನು ಉಳ್ದಾವ್ರಿ.
ಹೇಳುತಕ ಐತಿ, ಕೇಳ್ತಕ ನಿಮ್ಗೆ. ಜಮಖಂಡಿ ತಾಲೂಕ್ನಾನು 3 ಫ್ಯಾಕ್ಟ್ರಿಗಳೊಳಗ ಒಂದು ಫ್ಯಾಕ್ಟ್ರಿ ಘೋಷಣೆ ಮಾಡ್ಯಾರ. ಇನ್ನು 2 ಫ್ಯಾಕ್ಟ್ರಿ ಏನೇನು ಘೋಷಣೆ ಮಾಡ್ಯಾರ ಮುಂದೆ ರೋಡ್ನಿ ಮಿಲ್ ಏನೈತಿ 110
ಏ ಮಾತಾಡ್ಬೇಡ್ರಿ.
ಕಾರ್ಮಿಕರದೇನು ಕಬ್ಬು ಕಡ್ದು ಕಳ್ಸ್ಯಾರಲ್ಲ ರೈತ ಕಾರ್ಮಿಕರು ಅವ್ರು 114 ರೂಪಾಯಿದ ಏನೇನಾಯ್ತು ಮತ್ತು ಇದು ಈ ವರ್ಷದಿಂದ ಏನು ದರ ಘೋಷಣೆ ಮಾಡ್ರಿ ಅವ್ರು ಅಂತ ಸ್ಪಷ್ಟವಾದ ಮಾಹಿತಿ ಸಭೆ.
ಈಗ ಜಮಖಂಡಿಯ ಎಲ್ಲ ರೈತರು, ಜಮಖಂಡಿ ತಾಲೂಕಿನ ಎಲ್ಲ ರೈತರಿಗೆ ಮುಧೋಳ ಭಾಗದಲ್ಲಿ ಏನು ಚಳುವಳಿ ಆಯ್ತು, ಅವಾಗ ಏನು 4 ಕಾರ್ಖಾನೆಗಳ ಬೆಲೆ ನಿಗದಿ ಆಯ್ತು. ಅದಾದ ಮೇಲೆ ಅವತ್ತಿನ ದಿನಾನೇ ನಿಮ್ಮ ರೈತ ಮುಖಂಡರು ಒಂದ್ 3-4 ಜನ ಬಂದು DC ಅವ್ರಿಗೂ ಸಹ ಕೇಳಿದ್ರು, ಈ 2 ಕಾರ್ಖಾನೆಗಳದ ಏನು ಮಾಹಿತಿ ಕೊಡ್ರಿ ಮೇಡಮ್ ಸರ್ ಅಂತ ಹೇಳಿ. ಸೊ ಅದರ ನಿಮಿತ್ತವಾಗಿ ನಾವು ಸಹ ಅದಾದ್ಮೇಲೆ ಅಲ್ಲಿಯ ಎಲ್ಲ ಕೆಲಸಗಳು ಆದ್ಮೇಲೆ ಇಲ್ಲಿರುವಂತಹ ಕಾರ್ಖಾನೆ ಮಾಲೀಕರ ಜೊತೆಗೆ ನಾವು ಮಾತಾಡಿದೀವಿ. ಅವರು ಕಾರ್ಖಾನೆಗಳನ್ನ ನಾವು ಪ್ರಾರಂಭ ಮಾಡಿದೀವಿ, ಆದ್ರೆ ರೇಟ್ ಅನ್ನ ನಾವಿನ್ನೂ ಅನೌನ್ಸ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಸಂಜೆ ನಿರಾಣಿ ಕಾರ್ಖಾನೆ ಏನಿದೆ, ಹಿಪ್ಪರಗಿ ನಿರಾಣಿ ಕಾರ್ಖಾನೆ ಏನಿದೆ, ಅದು ಇವತ್ತು ಸಂಜೆ ನಾವು ರೇಟ್ ಅನೌನ್ಸ್ ಮಾಡ್ತೇವಿ. 4 ಗಂಟೆಗೆ ಬೋರ್ಡ್ ಮೀಟಿಂಗ್ ಮಾಡಿ 5 ಗಂಟೆಗೆ ನಾವು ಬೋರ್ಡಿಗೆ ಹಚ್ತೀವಿ ಅಂತ ಹೇಳಿದ್ದಾರೆ, ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಜಮಖಂಡಿ ಶುಗರ್ಸ್ ಏನು ಅವ್ರದ್ದು ನಾವು ಮಾಹಿತಿ ಕೇಳಿದಾಗ ಅವರು ಸಹ ನಾವು ಇವತ್ತು ಸಂಜೆ ಅಥವಾ ನಾಳೆ ಮುಂಜಾನೆವರೆಗೂ ಹೇಳ್ತೀವಿ, ರೇಟ್ ಫಿಕ್ಸ್ ಆಗಿದೆ ಅನ್ನೋದನ್ನ ಹೇಳಿದ್ರು. ಯಾವ ದರದಲ್ಲಿ ನಾವು ರೈತರಿಗೆ ಕಬ್ಬಿನ ಹಣವನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಒಂದು ನಿರಾಣಿ ಶುಗರ್ಸ್ನವರು 3200 ಪ್ಲಸ್ 50 50 ಅಲ್ಲಿ ನಾವೇನು ನಿಗದಿ ಮಾಡಿದ್ರು ನೀವೆಲ್ಲರೂ ಸೇರಿ ಅದನ್ನೇ ಕನ್ಫರ್ಮ್ ಮಾಡಿರ್ತಾರೆ. ಅದರ ಅನೌನ್ಸ್ಮೆಂಟ್ ಅನ್ನ ಅವರು ಸ್ವತಃ ಕಾರ್ಖಾನೆಯ ಮಾಲೀಕರೇ ಸಂಜೆ ಹೇಳ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ ಸಹ ಅವರು ಕನ್ಫರ್ಮ್ ಆಗಿ ಹೇಳಿದ್ದಾರೆ, 3200 ಪ್ಲಸ್ 50 ಪ್ಲಸ್ 50 ಅಂತ ಹೇಳಿದ್ದಾರೆ. ಅದರದ್ದು ಏನು ಅನೌನ್ಸ್ಮೆಂಟ್ ಈಗ ಮೌಖಿಕವಾಗಿ ಹೇಳಿರೋದನ್ನ ಲಿಖಿತವಾಗಿ ಅವರು ಸಂಜೆವರೆಗೆ ಅಥವಾ ನಾಳೆ ಮುಂಜಾನೆ ಜಮಖಂಡಿ ಶುಗರ್ಸ್ ಅವರು ಮೇ ಬಿ ನಾಳೆ ಮುಂಜಾನೆ ವರೆಗೂ ಹೇಳ್ತಾರೆ. ಎರಡು ಮಾಹಿತಿಗಳು ಅಂದ್ರೆ ನಿಮಗ ರೇಟು ಗೊತ್ತಾಯ್ತು, ಯಾವಾಗ ಅನೌನ್ಸ್ ಮಾಡ್ತಾರಂತ ಡೇಟು ಗೊತ್ತಾಯ್ತು. ನಾನು ಕನ್ಫರ್ಮ್ ಆಗಿ ಹೇಳಿರೋದು, ಅವರಿಬ್ರು ಮಾಲೀಕರಿಗೆನೆ ನಾನು ಮಾತಾಡಿರೋದು, ಅವರಿಬ್ರನ್ನೇ ಹೇಳಿರೋದು. ಇನ್ನು ಹಳೆ ಬಾಕಿ ಬಗ್ಗೆ ನೀವೆಲ್ಲ ಏನ್ ಕೇಳ್ತಿದ್ದೀರಿ, 114 ರೂಪಾಯಿದು ನಿರಾಣಿ ಶುಗರ್ಸ್ನವರು 100% ಈ ಬಿಲ್ಗಳ ಜೊತೆಗೆ 20 ಕೋಟಿ ರೂಪಾಯಿ ಇದೆ ಅಂತೆ, ಅದನ್ನು ಸಹ ನಾವು ಕ್ಲಿಯರ್ ಮಾಡ್ತಾ ಹೋಗ್ತೀವಿ. ಆದಷ್ಟು ಬೇಗ ಇನ್ 2-3 ದಿನಗಳಲ್ಲಿ ನಮಗೆ ಎಕ್ಸಾಕ್ಟ್ಲಿ ಫಿಗರ್ ಗೊತ್ತಾಗ್ತದೆ, ಯಾವ್ಯಾವ ರೈತರದು ಯಾವ್ಯಾವ ಬಿಲ್ಗಳು ಪೆಂಡಿಂಗ್ ಇದಾವೆ, ಆ ಬಿಲ್ಗಳ ಜೊತೆಗೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ನವರು ಈ ವಿಷಯ 114 ರೂಪಾಯಿದು ಅವ್ರು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದಾರೆ. ಅವ್ರು ನನಗಿನ್ನು ಅದ್ರ ಬಗ್ಗೆ ವಿಷಯ ಕ್ಲಿಯಾರಿಟಿ ಕೊಟ್ಟಿಲ್ಲ. ಸೊ ಅವರು ಅವರ ಬೋರ್ಡ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ ನಂತರ ಏನ್ ಮಾಹಿತಿ ಬರ್ತದೋ ಅದನ್ನ ನಾವು ರೈತರ ಮುಖಂಡರಿಗೆ ತಿಳಿಸ್ತೇವಿ. ಅದರ ನಂತರ ಏನು ಲೈಕ್ ಏನ್ ಮಾಡ್ಬೋದೋ ನೋಡೋಣ ಅಂತ. ಸೊ ಇದಿಷ್ಟು ಎರಡು ವಿಷಯಗಳ ನಿಮ್ಮ ಬೇಡಿಕೆ ಇತ್ತು. ಮೊನ್ನೆನೂ ಸಹ ಯಾರೋ ಬಂದಿದ್ರು ರೈತರು.
ನಾವು ಬಂದಿದ್ದೀವಿ ನಾವು.
ಈ ವಿಷಯಗಳನ್ನ ಕೇಳಿದ್ರಿ. ಸೊ 3200 ಪ್ಲಸ್ 50 50, ಸರ್ಕಾರದ 50 ಮತ್ತು ಕಾರ್ಖಾನೆಯಿಂದ 50, ಅದು ಎರಡನೇ ಕಂತಿನಲ್ಲಿ 3200 ಮೊದಲನೇ ಕಂತಿನಲ್ಲಿ ಎರಡು ಕಾರ್ಖಾನೆಗಳು ಕೊಡ್ತವೆ. ಲಿಖಿತವಾಗಿ ಈ ಸಂಜೆ ಮತ್ತು ನಾಳೆ ಮುಂಜಾನೆವರೆಗೂ ನಮಗೆ ಕಳಿಸ್ತಾರೆ.
ಮೇಡಮ್ ಅವ್ರು ಇನ್ನೊಂದು ವಿಷಯ.
ಇನ್ನೊಂದು
ಬೋಲೋ ಭಾರತ್ ಮಾತಾ ಕಿ.
ಮೇಡಮ್ ಮಾತಾಡಿ.
ಈಗ ಮೇಡಮ್ ಅವ್ರ ಮೊನ್ನೆ ಮೀಟಿಂಗ್ ನಾವ ಬಂದಿದ್ವಿ, ತಮಗೆ ಭೇಟಿಯಾಗಿದ್ವಿ ಮುಧೋಳದಾಗ. 4 ಫ್ಯಾಕ್ಟ್ರಿದು ಫೈನಲ್ ಆಯ್ತು. ಬಾಕಿ ಬಿಲ್ ಕೊಟ್ಟು ಫ್ಯಾಕ್ಟ್ರಿ ಆರಂಭ ಮಾಡ್ತೀವಿ ಅಂತ ಅವರೆಲ್ಲ ಬರೆದು ಕೊಟ್ರು. ಓಕೆ, ಈಗ ನಮ್ಮಲ್ಲಿ ನಾವು ಶಾಂತ ಸ್ವಭಾವದವರದೇವಿ, ಶಾಂತಿಯುತವಾಗಿ ಹೋರಾಟ ಮಾಡ್ಲಕತ್ತೀವಿ ಅಂತೆಲ್ಲ ಇವ್ರು ಯಾಕೆ ಜಗ್ಲತ್ತಾರ?
ನೇರ ಅವ್ರದ್ದು ಫೋನ್ ಅವ್ರಿಂದ.
ನೀವ್ ಯಾಕೆ ಅವ್ರಿಗೆ ಅವಕಾಶ ಜಾಸ್ತಿ ಕೊಡ್ಲಕತ್ತೀರಿ ಅನ್ನೋದು?
ಅವಕಾಶ ಕೊಟ್ಟಿಲ್ಲ. ಈಗ ಕಾರ್ಖಾನೆ ಮಾಲೀಕರುಗಳೇ ಹೇಳಿದ್ದಾರೆ, ಈ ಕಡೆ ಭಾಗದ ರೈತರು ನಮಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡತ್ತಿಲ್ಲ, ಯಾವುದೇ ರೀತಿ ಏನು ಚಳುವಳಿಯನ್ನ ನಿರಂತರವಾಗಿ ಮಾಡಿ ನಮ್ಮ ಕಾರ್ಖಾನೆಯ ಕೆಲಸಗಳಿಗೆ ಸ್ಟಾಪ್ ಅಂತ್ರಿ ಮಾಡಿಲ್ಲ. ಸೊ ನಮ್ಮ ರೈತರಿದಾರ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾವು ಅವಕಾಶಗಳನ್ನ ಮಾಡಿಕೊಡ್ತೀವಿ, ಅವ್ರಿಗೆ ಅನುಕೂಲ ಆಗೋ ತರಾನೇ. ಈಗ ನೀವ್ ಯಾರು 3300 ಫಿಕ್ಸ್ ಮಾಡ್ರಿ ಅಂತಾನೆ ಯಾವತ್ತೂ ಕುಂತಿಲ್ಲ, ಹೌದಾ? ಸೊ ಅವರು ಇಬ್ರು ಮಾಲೀಕರುಗಳು ಸುಮೋಟೋನೆ ನನಗೆ ದೂರವಾಣಿ ಮೂಲಕ ಹೇಳಿದ್ರು, ನಮ್ಮ ರೈತರಿಗೆ ನಾವು ಅನುಕೂಲ ಮಾಡಿ ಕೊಡೋದು ಮೂಲಕ ನಾವು ಅವ್ರಿಗೂ ಸಹಾಯ ಮಾಡ್ತೇವೆ, ನಮ್ಮ ಕಾರ್ಖಾನೆನೂ ನಡೆಸ್ತೀವಿ. ಸೊ ಅದಕ್ಕೆ 3200 ಪ್ಲಸ್ 50 50 ಈ ಕೂಡಲೇ ಹೇಳ್ತೀವಿ. ಬಟ್ ಲಿಖಿತವಾಗಿ ಅವ್ರು ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ತಗೊಂಡು ಅವ್ರು ಮುಂದುವರಿಸ್ತಾರಂತ. ಇವತ್ತು ಸಂಜೆವರೆಗೂ ಆಗ್ತದ, ಅದು ನಾಳೆ ಮುಂಜಾನೆವರೆಗೂ ಆಗ್ತದ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಅವರ ಪರವಾಗಿ ಅಥವಾ ವಿರುದ್ಧವಾಗಿ ಅಂತ ಯಾರೂ ಇಲ್ಲ ಇಲ್ಲಿ. ಈಗ ನೀವೇನು ಹಳೆ ಬಾಕಿ ಬಗ್ಗೆ ಹೇಳತ್ತೀರಿ, ಅದು ನಿರಾಣಿ 100% ಕನ್ಫರ್ಮೇಶನ್ ಕೊಟ್ಟಾರ ಅವರು. ಅವರೇ ಸ್ವತಃ ಹೇಳಿದ್ರು, ಈ ಕಡೆ ಭಾಗದವರು ನಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅಂತ ಹಾಕುವಂತಹ ರೈತರಿಲ್ಲ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾನು ಮಾಡ್ತೀನಿ. 20 ಕೋಟಿ ರೂಪಾಯಿ ಬಿಲ್ ಅದೇ, ಅದನ್ನ ಕ್ಲಿಯರೆನ್ಸ್ ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತ. ಇವ್ರದ್ದು ಜಮಖಂಡಿ ಶುಗರ್ಸ್ ಅವ್ರು ನಾವು ಚರ್ಚೆ ಮಾಡ್ತೀವಿ, ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಆಮೇಲೆ ತೀರ್ಮಾನ ಮಾಡ್ತೀವಿ ಅಂತ. ಅವ್ರ ಬೋರ್ಡ್ ಮೀಟಿಂಗ್ ಆಗ್ಲಿ, ಅವ್ರೇನಂತ ನೋಡೋಣ, ಆಮೇಲೆ ಮುಂದುವರ್ಸೋಣ.
ಮೇಡಮ್ ಅವ್ರು ಒಂದ್ ಸೆಕೆಂಡ್ ನಾ ಮಾತಾಡತ್ತೀನಿ, ಎಲ್ಲಾರು ಮಾತಾಡ್ಬೇಡ್ರಿ ದಯವಿಟ್ಟು.
ಮೇಡಮ್ ಅವ್ರ, ಇನ್ನೊಂದು ಮೇಡಮ್ ಅವ್ರ, ಒಂದ್ ನಿಮಿಷ ರೀ,
ನಾವ್ ಇನ್ನೊಂದು
ಒಂದ್ ನಿಮಿಷ ತಡ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಬ್ಬು ಕಟಾವು ರೈತರಿಗೆ ಕಟಾವು ಆದ್ಮೇಲೆ 14 ದಿವಸಗಳಲ್ಲಿ ಅವ್ರಿಗೆ ರೈತರಿಗೆ ಬಿಲ್ ಅನ್ನು ಕಳಿಸ್ತಾರೆ ಅಂತ ಹೇಳಿ ಒಪ್ಕೊಂಡ್ರಿ. ಸೊ ಆ ಬೇಸಿಕ್ ಮೇಲೆ ಕಬ್ಬು ಕಳಿಸಿದ ರೈತರಿಗೆ 14 ದಿವಸಕ್ಕೆ ತನ್ನ ಬಿಲ್ ಅಂತ ಬಿಡುಗಡೆ ಮಾಡಿಸ್ಬೇಕಂತ ಅದೊಂದು ಒತ್ತಾಯ ಇದು. ಅದ್ರೊಳಗೂ ಕೂಡ ಒಂದು ಅಜೆಂಡಾ ಐತಿ, ಅದನ್ನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಬಿಡ್ರಿ.
ಅದು ಕಾಯ್ದೆ ಒಳಗನ ಐತಿ, ಮೊನ್ನೆ ಪ್ರೊಸೀಡಿಂಗ್ಸ್ ಒಳಗನು ಬಂದದ, CM ಅವರೇ ಹೇಳ್ಯಾರ.
ಹೌದು.
ಅಲ್ಲಿ ಇಡೀ ಬಾಗಲಕೋಟೆ ಫ್ಯಾಕ್ಟ್ರಿ ಎಲ್ಲರೂ ಒಪ್ಕೊಂಡಿರ್ತಾರ. ಸೊ ಇವ್ರುನು ಆ ಕಾಯ್ದೆ ಆ ಸುತ್ತೋಲೆ ವ್ಯಾಪ್ತಿ ಒಳಗೇನೆ ಬರ್ತಾರ, ಮಾಡ್ತಾರ ಅವ್ರು.
ಮೇಡಮ್ ಒಂದ್ರಿ ಈಗ ನೀವು ಹೇಗಂದ್ರಲ್ಲ 3300 ನೀವು ಹೇಗೆ ಬಿಡಿಲ್ಲ, ನಾವು 3500 ಬಿಡಿದ್ದೇವೆ ರೀ.
ಆಮೇಲೆ
3500 ಬಿಡಿದ್ದೆವು. ಅದಾದ ನಂತರ ಅದು 3300 ಮುಗೀತು. ನಾವು ಚಿಕ್ಲಿ ಕ್ರಾಸ್ದೊಳಗೆ ತಹಸೀಲ್ದಾರ್ ಅವ್ರು ಬಂದಾಗ ಸುಧಾ ಆಯ್ತು ಅಂತೇಳಿ ಅಂತ ಗುಲಾಲ್ ಹಚ್ಕೊಂಡು ಸಂಭ್ರಮಾಚರಣೆ ಮಾಡಿದ್ವಿ ನಾವು. ನಾವು 3300 ತಾತ್ಕಾಲಿಕ ಅಂತೂ ಒಪ್ಕೊಂಡಿವಿ ನಾವು. ನಾವು ಕೇಳ್ತಕ್ಕ ನೀವೇನಂದ್ರಿ ಈಗ ನೀವು 3300 ಬೇಡಿಲ್ಲ, ನಾವು 3500 ಬೇಡಿಕೆ ಇಟ್ಟಿವ್ರಿ. ಯಾವಾಗ 3300 ಅನಿವಾರ್ಯವಾಗಿ ನಾವು ಒಪ್ಕೊಂಡಿವಿ. ಅದ ನಮ್ಗೆ ಒಳ್ಳೆಯ ನಿರ್ಧಾರನೇ ಇದೆ. ಯಾಕಂದ್ರೆ ಸ್ವಲ್ಪ ಲೇಟ್ ಆತ ಅಂತಕ್ಕಂಥದ್ದು ಅಸಮಾಧಾನ ಅಷ್ಟೇ. ಇವತ್ತೇನ್ ಮಾಡ್ತಾರಲ್ಲ ತಮ್ಮೆಲ್ಲ ನಾವು ಭರವಸೆ ಇಡ್ತೀವಿ. ಇವತ್ತು ನಾಳೆ ಮುಂಜಾನೆವರೆಗೂ ನಾವು ಕಾಯ್ತೀವಿ. ನೀವು ದರ ಅಧಿಕೃತವಾದಂಥ ಲೆಟರ್ ನಿಮ್ಮ ಕಡೆ ನೀವು ತಗೋರಿ, ನಾವು ನಿಮ್ಮ ಕಡೆಯಿಂದ ನಾವು ನಿಮ್ಮ ಇಲ್ಲಿ ಇಲಾಖೆಗೂ ಬರ್ತೀವಿ. ನಾವು ಅವ್ರು ಅಲ್ಲಿ ತಗೋರಿ, ನಿಮ್ಮ ಇದಕ್ಕೂ ನಾವು 4 ಮಂದಿ ಅಷ್ಟೇ ಬಂದಿರ್ತೀವಿ ನಾವು. ನಮ್ಮ ಜೊತೆ ಹೇಳ್ರಿ 114 ರೂಪಾಯಿ ಮಾತ್ರ ನಮ್ಗೆ ಜಮಖಂಡಿ ಸುಗರ್ಸ್ ಅವ್ರಿಗೆ ಆದ್ರೆ ನೀವು ಹೇಳ್ರಿ, ಅನ್ಯಾಯ ಆಗ್ಬಾರ್ದು, ಕೊಡಬೇಕ್ರಿ ನಮ್ಗೆ.
62 ರೂಪಾಯಿ ಒಂದು ಐತ್ರಿ.
ಒಂದು ಮೇಡಮ್ ಅವ್ರು ದಯವಿಟ್ಟ ನಮ್ಮ ಭಾಗದ ರೈತರು ಮೂಗುತ್ತಿರ್ತೀವಿ ನಾವು, ಯಾವ್ದ ಕಾರಣಕ್ಕೂ ಯಾರು ಬಿಟ್ಟು ಗುದ್ದಾಡಕ್ ಹೋಗಂಗಿಲ್ಲ. ಸೊ ನಮ್ಮ ವಿನಂತಿ ಏನಂತಂದ್ರ, ಈಗೇನ್ ಫ್ಯಾಕ್ಟ್ರಿ ಮಾಲಕರು ಏನ್ ಮಾಡಕತ್ತಾರ ಅಂದ್ರೆ ನಮ್ಮ ಭಾಗದಾಗ ಅವ್ರ ಹಿಂಬಾಲಕರು ತಗೊಂಡ್ ಕಿಸಿಂದ ನಮ್ಮ ರೈತರು ಇಷ್ಟ ಕೊಡ್ತೀವಿ ಅಂದಾರು, ಇಷ್ಟ ಕೊಟ್ಟರು ನಾವು ಕಬ್ಬು ಕಳಿಸ್ತೀವಿ ಅಂದಾರ ಅಂತ ಹೇಳಕತ್ತಾರೆ. ಇಲ್ಲಿ ಏನಾಯ್ತಂದ್ರೆ ಕೆಲವು ಜನ ರೈತರು ತಗೊಳ್ದವ್ರು ಸಹಿ ಮಾಡಿಸ್ಕೊಳ್ಳೋದು. ನಮ್ಮ ವಿನಂತಿ ಏನೈತಂದ್ರ ಅವ್ರು ಎಟ್ ಬೇಕಾದ ಮಂದಿನ ರೈತರು ಸಹಿ ಮಾಡಿಸ್ಕೊಳಕ, ಅವ್ರಿಗೆ ಅಷ್ಟ ಬಿಲ್ ಕಡಿಮೆ ಕೊಡೋದಕ್ಕ, ಅವ್ರಿಗೆ ಅಷ್ಟ 114 ರೂಪಾಯಿ ಬಿಡೋದಕ್ಕ, ಏನ್ ಉಳಿದ ರೈತರು ಮಾತ್ರ ನೀವು ನ್ಯಾಯ ಕೊಡ್ಬೇಕು. ನಾವ್ ಯಾಕೆ ನಿಮ್ನ ಕೇಳ್ತೀವಪ್ಪ ಅಂದ್ರ ದಯವಿಟ್ಟು
ಸಹಿ ಮಾಡಿಸ್ಕೊಂತಕ್ಕಂತ ರೈತರಿಗೆ ಅವ್ರ ಕಬ್ಬು ಹಂಗ ಕಳ್ಸೋರಕ್ರಿ.
ಅದನ್ನ ಅನ್ಯಾಯ ಒಟ್ಟ ಮಾಡಿಬಿಡ್ಬಾರ್ದು ದಯವಿಟ್ಟು ವಿನಂತಿ.
ಆಮೇಲೆ
ಏ ಸುರೇಶ್,
ಅವರು ಸ್ಪಷ್ಟವಾಗಿ ಹೇಳ್ಯಾರ, ಯಾವ ಫ್ಯಾಕ್ಟ್ರಿ ಅವ್ರು ಒಪ್ಕೊಳ್ಳಂಗಿಲ್ಲ ಸರ್ಕಾರದ ಆದೇಶಕ್ಕೆ, ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್
ಸುರೇಶ್, 62 ರೂಪಾಯಿ ಒಂದು ಐತ್ರಿ ನಿಮಗೆ.
ನೀವು ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಚಾಟಿ ಬೀಸುವಂತ ಕೆಲಸ ಮಾಡ್ಬೇಕು.
ಮಾನ್ಯ DC ಅವ್ರ ನೇತೃತ್ವದೊಳಗೆ ಏನ ಮುದೋಳದಾಗ ಆಗೈತಿಲ್ಲ ಮೇಡಮ್, ಇವ್ ಯಾರ ಫ್ಯಾಕ್ಟ್ರಿ ಯಾರು ಕುಡಿಸ್ಕೋಬಾರ್ದಾಗಿತ್ತು. ನೀವು ಯಾರು ನಿಮ್ಮ ಗಮನಕ್ಕೆ ತಂದಿದ್ದೀವಿ ನಾವು ಅಂತ. ಅವ DC ಅವ್ರ ನೇತೃತ್ವದೊಳಗೆ ಇವ್ ಎರಡು ಫ್ಯಾಕ್ಟ್ರಿ ಜಮಖಂಡಿ ಸಂಬಂಧಪಟ್ಟ ಅವತ್ತ
ಏನ್ ಬೇಡಿಕೆ ಐತಿ ಹೇಳಿದ್ದೆ ಕೊಟ್ಟಿದ್ದಾರೆ, ಆಯ್ತಾ? ಇಲ್ಲಿಗೆ ಮುಗಿಸ್ಬೇಕಾ?
ಈಗ ಅಲ್ಲೇ ಮಾನ್ಯ DC ಅವರು
ಈಗ ನೋಡಿ, ಅದೇ ಬಾಕಿ
ಏನಂದಾರು, ಇವ್ರು ಸಂಬಂಧ ಪಡಲ್ಲ.
ಹೇಳ್ತೀನಿ ಕೇಳಿ.
ನಾವ್ ಹೇಳುದು
ಸರಿ, ಕರೆದು ಹೇಳ್ತೀನಿ ಕೇಳಿ.
ವಾದ್ ಮಾಡ್ಬೇಡ್ರಿ, ದಯವಿಟ್ಟು ವಾದ್ ಮಾಡ್ಬೇಡ್ರಿ. ನಾವು ಶಾಂತಿಯಿಂದ ಅದು ಸಭೆ ಮಾಡ್ಲಕ್ ಬಿಡ್ರಿ. ರೈಟ್.
ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ.
ಒಂದ್ 5 ನಿಮಿಷ ಆಯ್ತು. ಭಾರತ್ ಮಾತಾ ಕಿ.
50.
ಇನ್ನೊಂದ್ 5 ನಿಮಿಷ.
ಜೈ ಜೈ. ಏ ಕುಂದ್ರ ಕುಂದ್ರ ಕುಂದ ಐತಿ.
ಕುಂಡ್ರ ಬರ್ಲಿ ಒಂದಿಟ್ಟ ಮ್ಯಾಲ
ಯಾರು? ಏ ಕುಂದ್ರಾಗ ಲೈವ್ ಐತು. ಹಿಡ್ದಾಗ ಎಲ್ಲ ಹಿಡ್ದ
ಅದನ್ನ ಇದನ್ನ ಮಾತಾಡ್ಬೇಡ್ರಿ.
ಲೈವ್ ಐತೆ ತಟ್ಟ.
ಭಾರತ್ ಮಾತಾ ಕಿ. ನೋಡ್ರಿ, ಒಂದ್ ನಿಮಿಷ ಕೊನೆಯದಾಗೈತೆ, ಕೊನೆಯ ಗಳಿಗೆ ಐತಿಲ್ಲ ಐತ್ರ. ಯಾಕಂದ್ರ ಇಲ್ಲಿ ತನಕ ನಾವು ಜಮಖಂಡಿ ತಾಲೂಕ್ನಾಗ ಯಾರು ಕೇಳಂಗಿಲ್ಲಪ್ಪ ಅನ್ನೋ ಲೆಕ್ಕದಾಗಿದ್ರು ಎಲ್ಲಾರು. ಭಗವಂತ ಪ್ರಕೃತಿ ಬದಲಾಗತೈತೆ, ಕಾಲ ಕಾಲಕ್ಕ ಪ್ರಕೃತಿ ಬದಲಾಗಿರ್ತೈತಿ, ಯಾವತ್ತು ಒಂದ ಕಾಲ ರೀತಿ ಇರಂಗಿಲ್ಲ. ಸೊ ಅದಕ್ಕ ನಾವು ಈಗೇನ್ ಶಾಂತ ರೀತಿಯಿಂದ ಇದೀವಲ್ಲ, ಎಲ್ಲರೂ ಶಾಂತ ರೀತಿಯಿಂದ ನಾವು ಪ್ರತಿಭಟನೆ ಮಾಡತ್ತೀವಿ. ನಮ್ಮ ತಾಲೂಕ್ನ್ಯಾಗ ನಮ್ ಜೊತೆ ಅಧಿಕಾರಿಗಳು ಬಹಳ ಸಾಥ್ ಕೊಟ್ಟಾರ, ಬಹಳ ಪ್ರೀತಿಯಿಂದ ಈಗ ಹಿಂಗ್ ಮಾಡಿದ್ರೆ ಸರಿ ಆಕೈತಿ, ಹಿಂಗ್ ಮಾಡಿದ್ರೆ ಸರಿ ಆಕೈತಿ ಅನ್ನುವಂತ ಎಲ್ಲರೂ ನಮ್ ಜೊತೆ ನಮ್ ಕರ್ಕೊಂಡ್ ಬಂದಾರ. ಕಾರಣ ಏನಂದ್ರ, ನಾವ್ ಇಲ್ಲಿ ಯಾಕೆ ಪ್ರತಿ ಸಲ ನಾವು ತಹಸೀಲ್ದಾರ್ ಆಫೀಸ್ಗೆ ಬರ್ಬೇಕಾಯ್ತಂದ್ರ ಕೆಲವೊಂದಿಷ್ಟು ವ್ಯವಸ್ಥೆಗಳು ಸರಿ ಮಾಡ್ಕೋಬೇಕಾದ್ರೆ ಒಂದ್ಸಲ ಸೋಲುದು, ಒಂದ್ಸಲ ಗೆಲ್ಲುದು, ಒಂದ್ಸಲ ಸೋಲುದು, ಹಿಂಗೆ ಈ ವ್ಯವಸ್ಥೆಗಳು ನಾವು ಬಂದಾರ ನೀವು. ಸೊ ಮುಂದಿನ ದಿನಗಳೊಳಗ ಇನ್ನೂ ಭಾಳ ಐತೆ. ಯಾಕಂದ್ರೆ ಇನ್ನು 15 ದಿನಕ್ಕೊಮ್ಮೆ ಬಿಲ್ ಜಮಾ ಆಗ್ಬೇಕು, ಇವೆಲ್ಲಾನು ಪ್ರೊಸೆಸ್ ಅದಾವ. ಅದಕ್ಕೆ ನಮ್ ವಿನಂತಿ ಏನೈತಂದ್ರ, ನೀವು ನೆಕ್ಸ್ಟ್ ಟೈಮ್ ಯಾವ್ದೋ ನಾವು ಕರ್ದಿವಪ್ಪ ಅಂದ್ರ, ಇದು ಮುಗಿದಿಲ್ಲ ಆರಂಭ ಆಗೈತೆ, ನೆಕ್ಸ್ಟ್ ಟೈಮ್ ಕರ್ದೀವಿ ಅಂದ್ರ ಇನ್ನು ಟೈಮ್ ಬರುವಂತ ವ್ಯವಸ್ಥೆ ಮಾಡಿ. ಕರೆಕ್ಟ್ ಟೈಮ್ ಬಂದಪ್ಪ ಅಂದ್ರ ಮತ್ತ ನಾವೇನ್ ಮಾಡತ್ತೀವೋ, ಇಲ್ಲಿ ಇದ್ದವರೆಲ್ಲರೂ ಗಟ್ಟಿ ಬೀಸ್ಕೊಳದೇವು. ಇನ್ನೇನ್ ಮಾಡ್ಬೇಕು, ಬರ್ಬೇಕಾದ್ರೆ ಇನ್ನೊಬ್ಬ ಒಬ್ಬ ಕರ್ಕೊಂಡ್ ಬರ್ಬೇಕು. ನಾವು ಒಬ್ಬೊಬ್ಬರು ಬರತ್ತೀಗ ಇನ್ನೊಬ್ಬರನ್ನ ಬರೋತ್ನಾಗ ಗಾಡಿ ಮೇಲೆ ಒಂದ್ ಇಟ್ಟು ಬಾಯಿ ತೆಗಿ ಏನಾಗಲ್ಲ. ಅವ್ರ ಆ ವ್ಯವಸ್ಥೆ ಒಳಗ ಇರುದ ನಾವು ಅವ್ರ ಜಾಗೃತಿ ಇರ್ಲಿ, ನಾವು ತಿಳಿಸಿ ಹೇಳ್ಕಿಸಿ ನಾವು ಬರೋ ಹೊತ್ನಾಗ ಇನ್ನೊಬ್ರು ಕರ್ಕೊಂಡ್ ಬಂದ್ರ ನಮ್ಮ ಸಂಘಟನೆ ತಾಲೂಕಿನಾಗ ಕಟ್ಟುವಂತ ವ್ಯವಸ್ಥೆ ಮುಂದಿನ ದಿನಮಾನಗಳು ಆಗ್ತೈತಿ. ಸೊ ಆ ನಿಟ್ಟಿನೊಳಗೆ ಏನೈತಿ,
ನೀರಿಂದ ಅಷ್ಟೇ, ನೀರಿಗೂ ಹೋರಾಟ ಇದೆ. ನೀರು ಇಲ್ಲಿಗೆ ನಿಲ್ಲಂಗಿಲ್ಲ ಇದು.
ಈಗ ನೆಕ್ಸ್ಟ್ ಮತ್ತೆ ನೀರಿನ ಹೋರಾಟ ಬರ್ತೈತೆ. ಸೊ ಅದಕ್ಕೆ ನಾವು ಈಗಾಗಲೇ ಮಾನ್ಯ AC madam ಅವ್ರಿಗೆ ಆಲ್ರೆಡಿ ಅವರಾಗೆ ಮೊದಲು ಇದನ್ನ ಅರ್ಜೆಂಟ್ ಕೊಡ್ರಿ, ನಮ್ಮ ಮೀಟಿಂಗ್ ಹತ್ತಿರ್ತಾವ, ನಾವು DC sir ಗಮನಕ್ಕೆ ತಂದು ಇಮಿಡಿಯೇಟ್ ಸ್ಟಾಪ್ ಮಾಡ್ತೀವಿ ಅನ್ನೋ ನಮ್ಗೆ ಆಲ್ರೆಡಿ ಇದು ಕೊಟ್ಟಾರ. ತಾಲೂಕು ಆಡಳಿತ ನಮ್ಮ ಜೊತೆ ನಿಂತೈತೆ, ನಮ್ಮ ರೈತರಿಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ ಅವ್ರಿಗೆ ಕಳ್ಕಳಿ ಬಾಳೈತೆ. ಹಿಂಗಾಗಿ ನಾವು ಮುಂದಿನ ದಿನಮಾನದೊಳಗ ಏನ್ ಹೋರಾಟ ಮಾಡ್ಕೋಬೇಕಿತ್ತ ಆ ಹೋರಾಟಗಳನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಂಗಿಲ್ಲ. ನಾವು ನಮ್ಮ ನ್ಯಾಯ, ನಮ್ಮ ರೈತರ ನ್ಯಾಯ. ಯಾಕಂದ್ರ ನಾವು ಬರೀ ಫ್ಯಾಕ್ಟ್ರಿ ಮಾಲಕರು ಇರೋದಿಲ್ಲ, ಯಾಕಂದ್ರೆ ನಾವು ಕಟ್ಟಿದ ಫ್ಯಾಕ್ಟ್ರಿಗಳದಾವ. ಆದ್ರ ನಮಗೇನು ಆಗೈತೆ ಅಂದ್ರ ಅವ್ರು ವ್ಯಾಪಾರಿಗರ ಆಗ್ಬಿಟ್ರ, ನಾವು ನಮ್ಮವ್ರು ಅನ್ಕೊಂತೀವ. ಸೊ ಇಲ್ಲಿ ನಮ್ಗೆ ಮೋಸ ಆಗ್ತೈತೆ ನಮ್ಗೆ ಗೊತ್ತಾಗಿ ನಾವೇನ್ ಮಾಡಿದ್ರಪ್ಪ ಇಲ್ಲಿ ಬಂದ್ ನಿಲ್ಬೇಕಾ. ಆ ಕಾರಣಕ್ಕೆ ನಾವ್ ಇಲ್ಲಿ ಬರ್ಬೇಕಾಗೈತೆ. ನಮ್ಗೆ 100% ನ್ಯಾಯ ಸಿಗ್ತೈತೆ. 3300 ಈ ವರ್ಷದ ದರ ತಗೋನು, 3300 ಈ ವರ್ಷದ ದರ ತಗೋನು. ಹಳಿ ಬಾಕಿ ಬಿಲ್ ಏನದಾವ ಈಗ ಆಲ್ರೆಡಿ ಮಾತಾಡೋರ್ ಹೇಳ್ತಾರ, ತಾಲೂಕು ಆಡಳಿತ ನಿಟ್ಟಿನೊಳಗ ಅವ್ರು ಚರ್ಚೆ ಮಾಡ್ತಿರ್ತಾರ. ಮುಂದಿನ ದಿನಮಾನೊಳಗ ನಾವು ಇನ್ನ ಇದು ಇಷ್ಟ ಅಲ್ಲ, ಸದ್ಯ ಇಷ್ಟ್ರಾಗನ ಒಂದು ರೈತ ಸಮಾವೇಶ ಮಾಡೋ ಪ್ಲಾನ್ ಐತೆ. ರೈತ ಸಮಾವೇಶ ಜಮಖಂಡಿ ತಾಲೂಕಿನಾಗಿರುವಂತ ರೈತರ ಸಮಾವೇಶ ಮಾಡಿ ಇಡೀ ಜಿಲ್ಲೆಗೆ ಒಂದು ಸಂದೇಶ ಕಳಿಸ್ಬೇಕಾಗೈತಿ. ಕಾಲದಲ್ಲಿ ಬದಲಾಗೈತೆ ಅಂತ ತೋರಿಸ್ಬೇಕಾಗೈತಿ. ಸೊ ಆ ನಿಟ್ಟಿನೊಳಗ ರಾಜ್ಯದ ಮುಖಂಡರು ಎಲ್ಲರೂ ಬಂದಿರ್ತಾರ. ಸೊ ಇಂಥ ವ್ಯವಸ್ಥೆಗಳನ್ನ ನಾವು ಸಂಘಟನೆ ಮಾಡ್ಕೊಂಡು ಹೋಗೋನು. ಎಲ್ಲರೂ ಸರ್ಕಾರ ಇದೇ ರೀತಿ ಇರ್ಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಭಿನಂದನೆ
ಈ ಗ್ರಾಮ ಮಟ್ಟದವ್ರು ಕೂಡ ರೈತ ಸಂಘಟನೆಗಳು ಅವ್ರು ಮಾಡ್ಕೋರಿ.
ಅದ್ರ ಜೊತೆಗೆ ಈ ಒಂದು ಹೋರಾಟ ತನಕ ಇಲ್ಲಿ ತನಕ ನಮಗ ಏನ್ 15 ಜನ ಆತ್ ನಾವು ಹೋರಾಟ ಮಾಡತ್ತೀವೋ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಮುಂದ ಎಲ್ಲರೂ ನಮ್ಗೆ ಬಹಳ ಸಹಕಾರ ಕೊಟ್ಟಾರ. ಅವ್ರಿಗೆ ನಾವು ಮೊದಲು ಅಭಿನಂದನೆ ಹೇಳಿ, ಮಾಧ್ಯಮದವರು ನಮ್ಮ ಹೋರಾಟಗಳನ್ನ ರಾಜ್ಯಾದ್ಯಂತ ವಿಸ್ತರಣೆ ಮಾಡ್ಲಕ್ಕ ಮಾಧ್ಯಮದವರು ಬಹಳ ಸಹಕಾರ ಕೊಟ್ಟಾರ.
ಮೀಡಿಯಾದವ್ರಿಗೆ
ಅವರೇ ಅಭಿನಂದನೆಗಳನ್ನು ಹೇಳಿ ಈ ಒಂದು ಹೋರಾಟವನ್ನ.
ಒಂದ್ ನಿಮಿಷ ಇನ್ನೊಂದು ಎಲ್ಲರಿಗೂ ವಿನಂತಿ,
ಅಲ್ಲೇ ಹೋಗ್ಲ.
ದಯವಿಟ್ಟು ಎಲ್ಲ ಶಾಂತರಾಗಬೇಕು. ನಮ್ಮ ಜಮಖಂಡಿ ತಾಲೂಕಿನೊಳಗ ಒಂದು ಯಾವುದೋ ಒಬ್ಬ ವ್ಯಕ್ತಿ ಮುಂದಾದಾಗ ಎಲ್ಲ ಸಪೋರ್ಟ್ ಕೊಟ್ಟು ಕೆಲಸ ಮಾಡಿದಂತ ಉದಾಹರಣೆಗಳದಾವ. ಆದ್ರೆ ಹೋರಾಟ ಅನ್ನುವಂಥದ್ದು ಜಮಖಂಡಿ ಜಿಲ್ಲಾ ಮಾಡ್ಲಾಕ ಏನು ಹೋರಾಟ ಮಾಡಿದ್ರಲ್ಲ, ಬಹುತೇಕ ಅದ ಲಾಸ್ಟ್ ಅನ್ಸತ್ತೆ. ಹೋರಾಟಗಳು ಇಲ್ಲಿ ಬಹಳ ಕಡಿಮೆ. ಈಗ ಏನ್ ನಾವು ಕೃಷ್ಣಾ ತೀರ ರೈತ ಹೋರಾಟ ಸಮಿತಿ ಮತ್ತು ರಾಜ್ಯ ರೈತ ಸಂಘ ಅಂತ ಏನ್ ನಾವು ಸಂಘವನ್ನು ಕಟ್ಕೊಂಡಿದ್ದೀವಿ, ಇನ್ ಮೇಲೆ ಜಮಖಂಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ರೈತರ ಜೀವನ ಸುಧಾರಣೆ ಆದಾಗ ಮಾತ್ರ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗ ಸಾಧ್ಯತೆ ಐತಿ. ಬಹಳ ಅಂದ್ರ ಬಹಳ ನಮ್ಮ ರೈತಾಪಿ ವರ್ಗ ಬಹಳ ಕ್ಷೀಣ ಆಗಿಬಿಟ್ಟೈತಿ, ಆರ್ಥಿಕವಾಗಿ ಬಹಳ ಕುಗ್ಗಿ ಹೋಗೈತಿ. ಆ ಕಾರಣದಿಂದಾಗಿ ಈ ಒಂದು ರೈತರ ಬದುಕನ್ನ ಕಟ್ಟುವಗೋಸ್ಕರ ಒಂದು ಸಂಘಟನೆ ಏನ್ ಮಾಡಿದ್ವಲ್ಲ, ಇದು ಒಂದೇ ರೀತಿ ಅಲ್ಲ, ಬರೀ ಕಬ್ಬಿಗಾಗಿ ಬರೀ ನೀರಿಗಾಗಿ ಅಲ್ಲ, ಎಲ್ಲಾ ರೀತಿ ಹೋರಾಟ ಮಾಡ್ಬೇಕಾಗೈತಿ. ಯಾವುದೇ ಒಬ್ಬ ಫ್ಯಾಕ್ಟ್ರಿ ಮಾಲೀಕನ ಜೊತೆ ನಮ್ದೇನು ದೋಷ ಇಲ್ಲ.
ಆಮೇಲೆ ನಮ್ ಬರೇ ಒಂದು ಕಬ್ಬಿನ ಬಿಲ್ ತಗೊಳ್ಳೋ ಅಷ್ಟ ಮಾತ್ರ ಇಲ್ಲ, ಎಲ್ಲಾ ವಿಚಾರದಾಗ ನಾವು ಹೋರಾಟ ಮಾಡ್ಬೇಕಾಗೈತಿ. ಹಂಗಾಗಿ ನಮ್ಮ ಜೀವನ ಮಟ್ಟನ ಸುಧಾರಿಸ್ಕೋಬೇಕು, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಜೀವನ ಕಟ್ಕೊಡ್ಬೇಕು ಅಂತಂದ್ರ ಹೋರಾಟ ಅನಿವಾರ್ಯ ಆಗೈತಿ. ಇವತ್ತು ನಮ್ಗೆಲ್ಲಾ ಗೊತ್ತೈತಿ, ನಿಮ್ ಹೆಣ್ಣು ಮಕ್ಕಳನ್ನ ಯಾವ್ದೋ ಒಂದ್ ರೈತ ಮನಿಗೆ ಕೊಡ್ಲಾಕ ನೀವು ಹಿಂಜರಿಲಾಕ್ತೇನೆ. ನಮ್ಮ ಮಕ್ಕಳಿಗೆ ಗಂಡ್ ಮಕ್ಕಳದಪ್ಪ ಅಂತಂದ್ರೆ ಗೊತ್ತ ಹೆಣ್ ತಗೋಬೇಕ ಪರದಾಡಾಕ್ತಿದ್ವು. ಇಂಥ ಒಂದು ಪರಿಸ್ಥಿತಿ ಒಳಗ ರೈತನ ಮಕ್ಕಳಿಗೆ ಏನ್ ಮೊದಲು ಇತ್ತಲ್ಲ, ಒಂದ್ 4 ಎಕರೆ ಜಮೀನ್ ಐತಪ್ಪ ಅಂತಂದ್ರ ರೈತನ ಮಗ ಅದಾನಪ್ಪ ಅಂತಂದ್ರ ಮೊದಲು ಕೊಡ್ತಿದ್ರೆ ಹೆಣ್ ಕೊಡ್ತಿದ್ರೆ. ಅಂತ ವಾತಾವರಣ ನಿರ್ಮಾಣ ಆಗ್ಬೇಕಾದ್ರ ರೈತನ ಜೀವನದ ಮಟ್ಟ ಸುಧಾರಣೆ ಆಗ್ಬೇಕು, ಆರ್ಥಿಕವಾಗಿ ಗಟ್ಟಿಗೊಳ್ಳಬೇಕು. ರೈತ ಅಂತಂದ್ರ ಎಲ್ಲರಿಗೂ ಒಂದು ಗೌರವ ಮೂಡ್ಬೇಕು. ಕಾಲ ಕಸಾದಾಗಿ ಐತಿ ಇವತ್ತಿನ ದಿವಸ, ಅದು ಹೋಗಿ ಗೌರವ ಮೂಡುವಂತ ವ್ಯವಸ್ಥೆ ಆಗುವವರೆಗೂ ನಾವೆಲ್ಲ ನಿಲ್ಲೋದ್ ಬೇಡ. ನಾವೆಲ್ಲ ಕಂಕಣಬದ್ಧರಾಗಿ ನಿಂತು ಇದು ರೈತರನ್ನ ಗಟ್ಟಿಗೊಳಿಸೋ ಕೆಲಸ ಅಂದ್ರೆ ಇದು ದೇಶ ಗಟ್ಟಿಗೊಳಿಸುವಂತ ಕೆಲಸ ಐತಿ. ಆ ದೇಶ ಗಟ್ಟಿಗೊಳಿಸೋ ಕೆಲಸಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಬೇಕು, ಹೆಚ್ಚು ಹೆಚ್ಚಾಗಿ ಸಂಘಟನೆಯನ್ನು ಮಾಡ್ಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡಿಕೊಂಡು ಈ ಸಂಘ ಇನ್ನಷ್ಟು ಹೆಚ್ಚು ಬೆಳೀಲಿ ಅಂತೇಳಿ ಆಶಿಸ್ತಾ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಏನು ಗಟ್ಟಿಯಾಗಿ ಬಂದು ನಿಂತಿದ್ರೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ಈ ಕಾರ್ಯಕ್ರಮವನ್ನ ಮುಗಿಸೋಣ.
ಭಾರತ್ ಮಾತಾ ಕಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೃಷ್ಣಾ ತೀರ ಹೋರಾಟ ಸಮಿತಿಗೆ.
ಹಸನ್ಮುಖಿ ಜ್ವಾಲಾಮುಖಿ, ಹಸನ್ಮುಖಿ ಜ್ವಾಲಾಮುಖಿ, ಹಸನ್ಮುಖಿ ಜ್ವಾಲಾಮುಖಿ, ಜ್ವಾಲಾಮುಖಿ, ಜ್ವಾಲಾಮುಖಿ.